ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದಾರೆ ಅಂತ ಕೇಳ್ತಾ, ಸೊ gilli ವಿಡಿಯೋ ನಿನ್ನೆ, ಅಂದರೆ ಗಿಲ್ಲಿಯ ಒಂದು ಎಪಿಸೋಡ್ ನಿನ್ನೆ ಫುಲ್ ಹವಾ ಅಂತಲೇ ಹೇಳ್ಬೋದು. ಎಪಿಸೋಡ್ ಯಾರೆಲ್ಲ ನೋಡಿದ್ರಿ? ಸೊ ಗಿಲ್ಲಿಯ ಒಂದು ಎಪಿಸೋಡ್ ನೋಡಿದ್ರಿ ಅಂತ ನನಗೆ ಗೊತ್ತು. ಬಟ್ ಎಲ್ಲೋ ಒಂದು ಕಡೆ ತುಂಬ ಬೇಜಾರಾಗ್ತಾ ಇದೆ ನನಗೆ. ಇನ್ನು ಒಂದು ವಾರದಲ್ಲಿ ಬಿಗ್ ಬಾಸ್ ಮುಗಿಯುತ್ತೆ. ಆದರೆ ಆ ಒಂದು ವಾರದಲ್ಲಿ ನನಗೆ ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರುವಂಥ ವ್ಯಕ್ತಿ ಎಲಿಮಿನೇಟ್ ಆದ್ರಲ್ಲ, ತುಂಬ ಬೇಜಾರಾಗ್ತಾ ಇದೆ. ಇನ್ನು ಯಾರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಬಿಗ್ ಬಾಸಲ್ಲಿ? ಸೊ ಇನ್ನು ಬಿಗ್ ಬಾಸ್ ಬೋರ್ ಅಂತ ಕಾಣಿಸುತ್ತೆ. ಯಾಕಂದರೆ ನಾಳ್ದು ಶುಕ್ರವಾರ ತನಕ ಯಾರೂ ಇಲ್ಲ ಒಂದು ನಮ್ಮನ್ನು ನಗಿಸೋಕ್ಕೆ, ನಮ್ಮ ಕರ್ನಾಟಕದ ಜನರನ್ನು ಒಂದು ನಗಿಸಿ ಹೊಟ್ಟೆ ಹುಣ್ಣಾಗುವಷ್ಟು ನಗಿಸುವ ಒಂದು ಕಂಟೆಂಡರೇ ಇಲ್ಲ. ಯಾಕಂದರೆ ಅವರು ನಿನ್ನೆ ಎಲಿಮಿನೇಟ್ ಆಗಿ ಹೋದರು. ಅದೊಂದು ಬೇಜಾರು ತುಂಬ ಇದೆ ನನಗೆ. ಸೊ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಕರ್ನಾಟಕದ ಜನರಿಗೆ ಅರ್ಥ ಆಯಿತು ಅಂತ ಕಾಣುತ್ತೆ. ಸೊ kicchasudeep ಅವರೇ, ಈಗಲಾದರೂ ನಿಮ್ಮ ಒಂದು ಚಪ್ಪಾಳೆಯನ್ನು ಹಿಂಪಡೆಯಿರಿ, ಇಲ್ದಿದ್ರೆ ತುಂಬ ಲೇಟ್ ಆಗುತ್ತೆ. ಹಾಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ತುಂಬ ಹೈಲೈಟ್ ಆಗ್ತಾ ಇದೆ. ಯಾರೋ ಒಬ್ಬರು kannada ಪರ ಹೋರಾಟಗಾರರು ಅಂತ ಕಾಣುತ್ತೆ, ರಾಜಣ್ಣ ಏನೋ ಇತ್ತು ಅವರ ಹೆಸರು. ಸೊ ಬಿಗ್ ಬಾಸ್ಗೆ ಅಶ್ವಿನಿ ಗೌಡ ಅವರು ವಿನ್ ಆದರೆ ಕಲ್ಲು ಹೊಡಿತಾರೆ, ಅಂದರೆ gilli ವಿನ್ ಆದರೆ, ಅದು ಸಾರಿ, gilli ವಿನ್ ಆಗದೆ ಹೋದರೆ ಅಶ್ವಿನಿ ಅವರು ವಿನ್ ಆದರೆ ಕಲ್ಲು ಹೊಡಿತೀವಿ ಅಂತ ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟದಕ್ಕೆ ಇವರೇ ಹೇಳ್ತಾ ಇದ್ದಾರೆ, ಹೆಂಗೆ ಕಲ್ಲು ಹೊಡಿತಾರೆ ನೋಡೋಣ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪೊಲಿಟಿಕ್ಸ್, ನಿಮ್ಮ ರಾಜಕೀಯವನ್ನು ಇದರಲ್ಲೆಲ್ಲ ಬಳಸಬೇಡಿ ಮಿಸ್ಟರ್ ರಾಜಣ್ಣ ಅವರೇ. ಈ ಕರ್ನಾಟಕದ ಜನರು ಉಳಿದ ಎಲ್ಲ ಒಂದು ಎಲ್ಲ ಎಲ್ಲ ದೇಶದಾದ್ಯಂತ ಯಾರ್ಯಾರು kannada ದವರು ನೋಡ್ತಾ ಇದ್ದಾರೋ ಎಲ್ಲರಿಗೂ ಗೊತ್ತು ಈ ಸೀಸನ್ gilli ವಿನ್ ಆಗ್ತಾರೆ ಅಂತ. ನಿಮ್ಮ ರಾಜಕೀಯವನ್ನು ದಯವಿಟ್ಟು ಇದರಲ್ಲಿ ತೋರಿಸಬೇಡಿ. ಅಶ್ವಿನಿ ಗೌಡ ಅವರ ಬಗ್ಗೆ ರೆಸ್ಪೆಕ್ಟ್ ಇದೆ, ಅದನ್ನು ಬಿಗ್ ಬಾಸ್ಗೆ ಅವರು ಯಾವ ರೀತಿ ಕನ್ನಿಂಗ್ ಆಗಿ ಆಡಿದ್ದಾರೆ ಅಂತ kannada ದ ಜನತೆ ನೋಡಿದ್ದಾರೆ. ಸೊ ದಯವಿಟ್ಟು ಆ ಒಂದು ನಿಮ್ಮ ಒಂದು ರಾಜಕೀಯ ಲಾಭಕ್ಕೆ ಅಥವಾ ನಿಮ್ಮ ಒಂದು ಏನೋ ಒಂದು ಇದಕ್ಕೆ ಇದನ್ನು ಒಂದು ಯೂಸ್ ಮಾಡಬೇಡಿ. ಸೊ ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಈ ಸಾರಿಯ ಬಿಗ್ ಬಾಸ್ ಅನ್ನ ಗಿಲ್ಲಿಯೇ ವಿನ್ ಆಗ್ತಾರೆ, ಗಿಲ್ಲಿಯೇ ವಿನ್ ಆಗಬೇಕು. ಎಲ್ಲೋ ಒಂದು ಕಡೆ ನೀವು ಪೇಮೆಂಟ್ ಏನಾದರೂ ಕೊಟ್ಟು ಕಲರ್ಸ್ kannada ಕ್ಕೆ ಅಥವಾ kicchasudeep ಅವರಿಗೆ ಪೇಮೆಂಟ್ ಎಲ್ಲ ಕೊಟ್ಟು ನೀವೇನಾದರೂ ಚೇಂಜ್ ಮಾಡಬಹುದು, ಅದು ನಿಮ್ಮ ವಿವೇಚನಕ್ಕೆ ಬಿಟ್ಟದ್ದು. ಯಾಕಂದರೆ ಕರ್ನಾಟಕದ ಜನರಾಗಿರ್ಬೋದು, ಎಲ್ಲ ಕಡೆಯಿಂದನೂ ಎಲ್ಲವೂ ಇದುವರೆಗೂ ಇಷ್ಟು 12 ಸೀಸನ್ಗಳಲ್ಲಿ ಇಂತಹ ಒಂದು ಅಭಿಮಾನವನ್ನು ಯಾರೂ ನೋಡಿಲ್ಲ. ಸೊ ಅಷ್ಟೊಂದು ಅಭಿಮಾನಿಗಳು ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ gilli ಅವರಿಗೆ. ಸೊ ಇದು ಒಂದು ನನ್ನ ಈ ವಿಡಿಯೋದ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಮತ್ತು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಕ್ಯಾಪ್ಟನ್ ರಘು ಅವರು. ಸೊ ಫಸ್ಟ್ ಟೈಮು ನಾನು ಅವರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು ನನಗೆ. ಯಾಕಂದರೆ ಅವರು ಬೇರೆ ಹಳೆ ವಿಡಿಯೋದಲ್ಲಿ ಮಾತಾಡಿದ್ದೇನೆ, ಬಟ್ ಈ ದಿನ ನಾನು ಮಾತಾಡೋಕ್ಕೆ ಹೊರಟಿದ್ದು ನಿನ್ನೆ ಅವರ ಒಂದು VT ಮತ್ತು ಜನರ ಒಂದು ಜೊತೆ ಸೇರುವ ಒಂದು ವಿಡಿಯೋ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೆ ತುಂಬ ಬೇಜಾರಾಯಿತು. ಯಾಕಂದರೆ ನಾನು, ನೀವು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹಳೆ ಒಂದು ಒಂದು ವಿಡಿಯೋ ಮಾಡಿದ್ದೆ ನಾನು, ನಮ್ಮ ಊರಿದ್ದೇ ಒಂದು ಹೆಣ್ಣು ಮಗಳ ವಿಡಿಯೋ ಮಾಡಿದ್ದೆ. ಅವಳಿಗೆ ಸನ್ಮಾನ ಎಲ್ಲ ಅಂದರೆ ಜನರು ಒಂದು ರೆಕಗ್ನೈಸ್ ಮಾಡಿಲ್ಲ ಅಂತ. ಅವಳು ತುಂಬ ರಾಷ್ಟ್ರಮಟ್ಟದಲ್ಲಿ ಎಲ್ಲ ಪ್ರಶಸ್ತಿ ತಂದರೂ ಕೂಡ ಎಲ್ಲೋ ಒಂದು ಕಡೆ ಸೇಮ್ ರಘು ಅವರು ಕೂಡ ಹಾಗೆ ಆಗಿದ್ರು ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಅವರು ಕುಸ್ತಿಪಟು ಆಗಿದ್ದು ರಾಷ್ಟ್ರಮಟ್ಟದಲ್ಲಿ ಅವರಿಗೆ ಒಂದು ಅವಾರ್ಡ್ ಸಿಕ್ಕಿದಾಗಲೂ ಕೂಡ ಅವರೊಂದು ಹೇಳಿದ್ರು ಒಂದು ಮಾತು, ಅವರು ಏರ್ಪೋರ್ಟಲ್ಲಿ ಬರುವಾಗ ಮೆಡಲ್ ಎಲ್ಲ ಹಾಕ್ಕೊಂಡು ಏರ್ಪೋರ್ಟಲ್ಲಿ ನಿಂತಿದ್ರು, ಯಾರೂ ರೆಕಗ್ನೈಸ್ ಮಾಡಿಲ್ಲ, ಯಾರೂ ವಿಶ್ ಮಾಡಿಲ್ಲ ಅಂತ. ಸೊ ಇದು ನಮ್ಮ ಭಾರತ ದೇಶದ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ಅಂತ. ಅಂದರೆ ತುಂಬ ಬೇಜಾರಾಗುತ್ತೆ ಇಂಥ ಒಂದು, ಅಂದರೆ ಇವರಿಗೆಲ್ಲ ನಾವು ಗೌರವ ಕೊಡಲ್ಲ, ಇವರಿಗೆಲ್ಲ ನಾವು ರೆಕಗ್ನೈಸ್ ಮಾಡಲ್ಲ ಅಂತ. ಸೊ ರಘು ಅವರು ಹೇಳಿದಾಗ ಅಂಥ ದೊಡ್ಡ ವ್ಯಕ್ತಿಗೆ ನಮ್ಮ ಒಂದು ಭಾರತದಲ್ಲಿ ನಾವು ಅವರಿಗೊಂದು ರೆಕಗ್ನೈಸ್ ಮಾಡದೇ ಇರುವಾಗ, ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ಗೆ ಬಂದಮೇಲೆ ಅವರು ಸ್ವಲ್ಪ ಕ್ಲಿಕ್ ಆದರು ಅಂತ ನನ್ನ ಒಂದು ಅನಿಸಿಕೆ. ಸೊ ಇನ್ನು ಮುಂದೆ ಆದರೂ ಇಂಥವರಿಗೆ ಒಂದು ನಾವು ಸನ್ಮಾನ ಆಗಿರ್ಬೋದು, ರೆಕಗ್ನೈಸ್ ಆಗಿರ್ಬೋದು, ಏನಾದರೂ ಮಾಡಿ ನಾವು ಅವರನ್ನು ಒಂದು ಉನ್ನತ ಸ್ಥಾನದಲ್ಲಿ ಇಡಬೇಕು. ಯಾಕಂದರೆ ಇದು ತುಂಬ ಬೇಜಾರಿನ ವಿಷಯ ನಿಜವಾಗ್ಲೂ ಕರೆಕ್ಟಾಗಿ ಯೋಚಿಸಿದ್ರೆ. ಸೊ ಇಷ್ಟು ಹೇಳ್ತಾ ನಮ್ಮ gilli ವಿನ್ ಆಗಲಿ, ವಿನ್ ಆಗೇ ಆಗ್ತಾರೆ ಅನ್ನೋ ನಂಬಿಕೆಯಿಂದ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.